ಸೈಕಲ್ ಇಲ್ಲ,
ಸೈಕಲ್.
ಸೈಕಲ್ ಮಾರ್ಬಿಟ್ಟೈತಿ.
ಅದೇ ತಿಂತ್ಯ. ನಾನು ಅದೇ, ನೀನು ಅದೇ ತಿಂತ್ಯ, ನಾನು ನಿಂಗೆ ಹೊಡ್ಬಿಡ್ತೀನಿ.
ಎಲ್ಲಿ ಸುಮ್ಮನೆ ಆಯ್ತು ಇವಾಗ.
ನಾನು ನಿಮ್ಗೆ ಕೊಟ್ಟು ಕಳ್ಸ್ಬಿಡ್ತೀನಿ. ಹೊಡಿಬಾರ್ದು ಯಾರ್ಯಾರಿಗೂ. ಅವಳು ಹೊಡೆದ್ರೆ ಅವಳಿಗೂ ಬಿಡ್ತೀನಿ, ನೀನು ಹೊಡೆದ್ರೆ ನಿಂಗೂ ಕೊಡ್ತೀನಿ ಬೂಸು. ಗೊತ್ತ
ಅಂಟಿ ಅಂಟಿ ನಂದು ಮತ್ತೆ ಇಲ್ಲಿ ತಲೆ ಮೇಲೆ.
ಗೊತ್ತಿಲ್ಲ, ಅವಳು ಹೇಳಂದಲ್ಲ ಇನ್ನೊಂದ್ಸರಿ ಹೊಡಿಯಲ್ಲ ಅಂತ.
ಹ್ಮ್.
ಯಾರು ಹೊಡಿಬಾರ್ದು, ಗೊತ್ತಾಯ್ತಾ?
ಇನ್ನೊಂದ್ ಬೇಕಾ?
ಅಯ್ಯ ತಿನ್ನು ಪಾಪ ಮೊದ್ಲು.
ತಿನ್ನೋದನ
ಏಯ್, ಮೊದ್ಲು ತಿನ್ನೋಣ.
ಏ ತಿನ್ನು ನೀನು ಮೊದ್ಲು ಮುಂದುದು.
ನೀನೊಂದು ಯಾವ್ದಾಕು ನಿತ್ಯ, ನೀನ್ ಸುಮ್ಮನೆ ತಿನ್ನು ಫಸ್ಟು.
ಅವಳು ಹೇಳ್ತಾಳೆ, ವರ್ಷ ಹಿಂಗೆ ಬಿಡಲ್ಲ ಹೇಳ್ತಾಳೆ.
ಹ್ಮ್. ಇದು ಬಿಸ್ಕೊಡು.
ನಾನೇನು ಯಾರು ಬೈಲ್ಲ ಹೇಳ್,
ಅವಳು ಸುಮ್ಮನೆ ಇರ್ತಾಳೆ ಅಷ್ಟೇ, ಅಲ್ಲೆಲ್ಲ
ಅವಳು ನಿನ್ ಮ ಅವಳು ನಿನ್ ಮಗಳು ಅಂತ ಸುಮ್ಮನವಳೆ.
ನನ್ಗೇನ್ ಭಯ ಇಲ್ಲ ಹೇಳ್ತಾರೆ ನೀನು, ನನ್ ಭಯ ಇಲ್ಲ ನಿನ್ನ.
ನೀನ್ ತಿನ್ನು ಅಂತ ಹೇಳು ನಿತ್ಯ, ನೀನ್ ತಿನ್ನು ಮೊದ್ಲು ತಟ್ಟೆಲಿ ಇರೋದು.
ನೀನ್ ತಿನ್ನು ಫಸ್ಟ್ ಖಾಲಿ ಮಾಡೋನು.
ನೀನ್ ಹೇಳಿ ಕೇಳಿಸ್ಲೇ ಇಲ್ಲ ಅವಳು. ಏ.
ಜೋರಾಗಿ ಮಾತಾಡು.
ಇಲ್ಲ.
ಯಾಕೆ? ಏನು ತಿಂತಾರದು?
ಇಲ್ಲ.
ಕಿತ್ಳೆಹಣ್ಣು. ಆಮೇಲೆ ಹ್ಞೂ ಏನು
ದಾಳಿಂಬೆ.
ಚೆನ್ನಾಯ್ತಾ? ಏನದು?
ಗೋಪಗಾಡಿ.
ಅಯ್, ಇದು ಮಗನ. ನೀನು ತಿಂತಿರೋದೇನು?
ಇಡ್ಲಿ.
ಕಿವಿಲಿ ವಾಲೆ ಏನಾಯಿತು?
ಅಲ್ಡೋಯ್ತು.
ಮತ್ತೀಗ ಏನು ಮಾಡೋದು?
ತನಗೆ ಚುಚ್ಚಿಸೋದು.
ಬೇರೆದು? ಹೌದಾ? ಯಾವಾಗ ಚುಚ್ಚಿಸ್ಕೊಂತೀಯ?
ಇವತ್ತೇ.
ಇವತ್ತೇ?
ಹ್ಞೂ. ಅಪ್ಪ, ನಿಂಗೆ ನೀನು ಬೇಕಪ್ಪ ನನಗೆ, ನನ್ನ ಜೀವ, ನನ್ನ ಪ್ರಾಣ ಇದು.
ಯಾಕೆ? ಹೌದಾ? ನೀನೇ ಹೋಗಿ ಮತ್ತು ನೀನೇ ಹೋದರೆ ಬರೋಲ್ಲ ಅಂತೀಯಾ?
ಹ್ಞೂ.
ನೀನು ಹೋದರೆ ಬರೋದೇ ಇಲ್ಲ ಅಂತೀಯ ನೆಲಮಂಗ್ಲಕ್ಕೆ.
ನೀನು ಅಲ್ಲಿರಬೇಕು. ಒಂದು ಗಿಡ ಸೋಮವಾರ ಹೋಗೋಕ್ಕಾಯ್ತದೆ.
ನಾನು ಹೋಗ್ಲಾ? ನೀನು ಇಲ್ಲೇ ಬಿಟ್ಟು ಹೋಗ್ಲಾ?
ಆಯ್ತು, ಟೂ ನಿನ್ನ ಜೊತೆ.
ಹೋಗಲ್ಲ.
ಐತೆ ಅಂದಲ್ಲ.
ಅಂಗಡಿ ಹತ್ರ ಐತೆ. ಇಲ್ಲ, ಕಂಪ್ನಿ ಹತ್ರ ಈಗ ಬಿಡ್ತಾಯಿದ್ದೀನಿ ಅಂತ. ಹ್ಞೂ.
ಕುತ್ಕೋ ಬಾ ಇಲ್ಲಿ. ಹೌದಾ? ಖಾಲಿ ಚಿನ್ನಮ್ಮ, ಖಾಲಿ ನೀರಿಗೆ ಖಾಲಿ.
ಲೈಟಲ್ಲಿ
ಇಲ್ಲ, ಖಾಲಿ ಅಷ್ಟೇ ಬರ, ಅಷ್ಟೇ ಬಂಗ್ಲೆ ಬರೋದು ಅಷ್ಟೇ. ಎಳ್ಕೊಂಡ್ರೆ ಬರೋ ನೋಡು, ಪೈಪಲ್ಲಿ ತೆಚ್ಚಾಯ್ತಾ ಇಲ್ಲ. ಪೈಪಲ್ಲಿ ನೀರು ಖಾಲಿ ಆಗ್ಬಿಟ್ಟೈತೆ. ಬಾ, ಅಣ್ಣನ ಕೇಳಿ ಕುಡಿ ನೀರು ಹಾಕ್ಕೊಡ್ತದೆ. ಚಿನ್ನಮ್ಮ, ಒಂದು ಹಾಡು ಹೇಳು ಚಿನ್ನಮ್ಮ.
ನೀ ಕುಡಿತೀನಿ.